ಸ್ತೋತ್ರವಾಗಲಿ. ಪ್ರಿಯರಾದವರೇ, ನೀವು ಪ್ರತಿ ಒಂದು ದಿನ ದೇವರ ವಾಕ್ಯದಲ್ಲೂ ದೇವರ ಕಾರ್ಯದಲ್ಲೂ ಬಹಳ ದೇವರು ನಿಮ್ಮನ್ನ ಅತ್ಯಧಿಕವಾಗಿ ಮುನ್ನಡೆಸುವಂತ ಕರ್ತನಾಗಿದ್ದಾನೆ. ಅದಕ್ಕಾಗಿ ನಾನು ನಿಮಗೆ ದೇವರಿಗೆ ಸ್ತೋತ್ರವನ್ನ, ದೇವರು ನಿಮ್ಮ ಜೀವಿತದಲ್ಲಿ ಮಾಡುತ್ತಿರುವಂತ ಬಲವಾದ ಕಾರ್ಯಗಳು, ಕೇಳುತ್ತಿರುವಂತ ಪ್ರತಿ ಒಂದು, ಅದಕ್ಕೆ ನೀವು ಪ್ರತಿಕ್ರಿಯೆ ಕೊಡುತ್ತಿರುವಂತ ಪ್ರತಿ ಒಂದು ನಿಮ್ಮ ಕಾರ್ಯಗಳು ನಿಶ್ಚಯವಾಗಲು ದೇವರು ನಿಮ್ಮ ಜೀವಿತದಲ್ಲಿ ಮಹಾದೊಡ್ಡ ಕಾರ್ಯಗಳನ್ನ ಮಾಡ್ತಾರೆ ಎಂಬುದಾಗಿ ಅದು ತೋರಿಸುತ್ತದೆ. ಪ್ರಿಯರಾದವರೇ, ಒಂದು ನಿಮಿಷ ಕಣ್ಗಳನ್ನ ಮುಚ್ಚಿ ನಾವೆಲ್ಲರೂ ಪ್ರಾರ್ಥನೆ ಮಾಡೋಣ. ಅಪ್ಪ ಪರಿಶುದ್ಧ, ಈ ಒಂದು ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಈ ನಿನ್ನ ಮಕ್ಕಳು ವಾಕ್ಯವನ್ನ ಕೇಳಲು ಬಂದಿರುವಂತ ಈ ಮಕ್ಕಳನ್ನ ಆಶೀರ್ವಾದ ಯೇಸುವಿನ ತಂದೆಯೇ. ಓಕೆ, ಪ್ರೀತಿಯ ದೇವಜನರೇ, ನನ್ನ ಹೆಸರು ನಿಮ್ಮೆಲ್ಲರಿಗೂ ಬಹಳ ಸುಪರಿಚಿತವಾದ ನಾನು ದೇವ ಸೇವಕನಾಗಿದ್ದೀನಿ. ದೇವರಿಗೆ ಸ್ತೋತ್ರ. ಇದರಲ್ಲಿ ಅನೇಕ ದೇವರ ಮಕ್ಕಳು ವಿಶ್ವ, ಅದು ಮಾತ್ರವಲ್ಲ, ಅನೇಕ ದೇವ ಸೇವಕರು ಕೂಡ ಪ್ರತಿ ಒಂದು ದಿನ ಈ ವಾಕ್ಯವನ್ನ ಕೇಳುವಂತರಾಗಿದ್ದಾರೆ. ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರವನ್ನ ಮಾಡ್ತಾ ಇದ್ದೀನಿ. ಪ್ರಿಯರಾದವರೇ, ದೇವರು ತಾನೇ ನಿಮ್ಮ ಪ್ರತಿ ಒಂದೊಂದು ದಿನ ನಿಮ್ಮ ಜೀವಿತದಲ್ಲಿ ತನ್ನ ಕಾರ್ಯಗಳನ್ನ ವಾಕ್ಯದ ರೂಪದಲ್ಲಿ ಅದನ್ನು ಮಾಡುವಂತನಾಗಿದ್ದಾನೆ. ಅದಕ್ಕಾಗಿ ದೇವರು ಒಂದು ವಾಕ್ಯವನ್ನ ಓದ್ತೀನಿ ನೋಡಿ. ಇಬ್ರಿಯರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯ, ಅದರಲ್ಲಿ ಮೂರನೇ ವಾಕ್ಯ ಹೀಗೆ ಅನ್ನುತ್ತದೆ: ದೇವರ ಚಿತ್ತವನ್ನ ನೆರವೇರಿಸಿ ವಾಗ್ದಾನದ ಫಲವನ್ನ ಹೊಂದಬೇಕಾದರೆ ನಿಮಗೆ ತಾಳ್ಮೆ ಬೇಕು. ದೇವರ ಚಿತ್ತವನ್ನ ನೆರವೇರಿಸಿ ವಾಗ್ದಾನ ಫಲ ಬೇಕಾಗುತ್ತದೆ. ದೇವರಿಗೆ ಸ್ತೋತ್ರವಾಗಲಿ. ನೋಡಿ, ಅನೇಕರು ಅನೇಕ ಸಮಯದಲ್ಲಿ ದೇವರ ಚಿತ್ತವನ್ನ, ದೇವರ ಕಾರ್ಯಗಳನ್ನ ಅರಿತುಕೊಂಡವರಾಗಿ, ಅದನ್ನು ತಿಳಿದುಕೊಂಡವರಾಗಿ, ಅದನ್ನ ಮಾಡುವರಾಗಿ ಅನೇಕ ದೇವರ ಮಕ್ಕಳು ಇದ್ದೀರಾ ಪ್ರಿಯರಾದವರೇ. ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರವನ್ನ ಮಾಡ್ತಾ ಇದ್ದೀನಿ. ಅದಕ್ಕೆ ದೇವರು ಇದನ್ನ ಯಾವ ರೀತಿಯಾಗಿ ಅದನ್ನ ನಿಮ್ಮ ವಾಕ್ಯದ ರೂಪದಲ್ಲಿ ಹೇಳ್ತಾರೆ ಅಂದ್ರೆ, ನಿಮಗೆ ಕೆಲವು ವಿಷಯದಲ್ಲಿ, ಕೆಲವು ಕಾರ್ಯದಲ್ಲಿ ದೇವರ ವಾಗ್ದಾನಗಳು ನೆರವೇರಬೇಕಂದ್ರೆ ನಿಮಗೆ ತಾಳ್ಮೆ ಬೇಕಾಗುತ್ತದೆ. ದೇವರಿಗೆ ಸ್ತೋತ್ರ. ಯಾಕಂದ್ರೆ ಅದಕ್ಕೆ ಇಬ್ರಿಯರಿಗೆ ಬರೆದ ಪತ್ರಿಕೆ, ಅದೇ ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ ದೇವರು ಎಂಬುದಾಗಿ ದೇವರು ತಾನೇ ಹೇಳ್ತಾರೆ. ಇಬ್ರಿಯರಿಗೆ ಬರೆದ ಪತ್ರಿಕೆ ನೋಡಿ, 4ನೇ ಅಧ್ಯಾಯ, ಅದರಲ್ಲಿ 12ನೇ ವಾಕ್ಯ ಹೇಳ್ತದೆ, ದೇವರ ವಾಕ್ಯವು ಸಜೀವವಾದದ್ದು, ಕಾರ್ಯ ಯಾವ ಇಬ್ಬಾಯಿ ಕತ್ತಿಗಿಂತಲೂ ಹದವಾದದ್ದು, ಪ್ರಾಣ ಆತ್ಮಗಳನ್ನ, ಕೀಲು ಮಂಜುಗಳನ್ನ ವಿಭಾಗಿಸುವ ಮಟ್ಟಕ್ಕೆ ತೂರಿ ಹೋಗುವಂಥದ್ದು, ಹೃದಯದ ಆಲೋಚನೆಗಳನ್ನ, ಉದ್ದೇಶಗಳನ್ನ ವಿವೇಚಿಸುವಂಥದ್ದು ಆಗಿದೆ. ದೇವರಿಗೆ ಸ್ತೋತ್ರವಾಗಲಿ. ದೇವರ ವಾಕ್ಯ ಇಲ್ಲಿ ನೀವು ಹೇಳಿದ ಪ್ರಕಾರವಾಗಿ ದೇವರ ವಾಕ್ಯ ಹೇಗೆ ಕಾರ್ಯ ಮಾಡ್ತದೆ, ಹೇಗೆ ಸಾಧಕವಾಗ್ತದೆ, ಸಜೀವವಾದದ್ದು ಎಂಬುದಾಗಿ ಇಬ್ರಿಯರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 12ನೇ ವಾಕ್ಯದಲ್ಲಿ ದೇವರು ತಾನೇ ನಿಮಗೆ ವಾಗ್ದಾನ ಕಾರಣ. ಪ್ರಿಯರಾದವರೇ, ದೇವರ ಚಿತ್ತವನ್ನ ನೆರವೇರಿಸಿ ವಾಗ್ದಾನದ ಫಲವನ್ನ ನಿಮಗೆ ಹೊಂದಬೇಕಾದರೆ ಪ್ರಿಯರಾದವರೇ, ನಿಮ್ಮ ಪ್ರತಿಯೊಬ್ಬೊಬ್ಬರಿಗೂ ದೇವರು ಈ ದಿನದಲ್ಲಿ ಹೇಳುವಂತ ಕಾರ್ಯ ಏನಂದ್ರೆ, ನಿಮ್ಮ ಜೀವಿತದಲ್ಲಿ ತಾಳ್ಮೆ ಇರಲಿ. ಯಾಕಂದ್ರೆ ದೇವರು ಮಾಡಲಿಕ್ಕಿರುವಂತ ಪ್ರತಿ ಒಂದು ಕಾರ್ಯಗಳು ಆ ತಕ್ಕ ಸಮಯದಲ್ಲಿ ಆತನು ಮಾಡುವಂತನಾಗಿದ್ದಾನೆ. ನೋಡಿ, ನಿನ್ನ ನಿರೀಕ್ಷೆಯು ನಿರತ್ಕಾರವಾಗದ್ದು ಆಗುವಂಥದ್ದಲ್ಲ, ಅದು ತಕ್ಕ ಸಮಯದಲ್ಲಿ ಸಂಕಲ್ಪಗಳು, ನಿನ್ನ ಕಾರ್ಯಗಳು ಎಲ್ಲವನ್ನ ನೆರವೇರಿಸುವಂಥದ್ದು ಆಗಿದೆ ದೇವರ ವಾಕ್ಯವಾದದ್ದು. ಆದುದರಿಂದ ಪ್ರಿಯರಾದವರೇ, ನಿಮ್ಮ ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿ ವಾಗ್ದಾನದ ಫಲವನ್ನು ಹೊಂದಿಕೊಳ್ಳುವುದಕ್ಕಾಗಿ, ವಾಗ್ದಾನದ ಕಾರ್ಯಗಳನ್ನು ನೀವು ಪಡ್ಕೊಳ್ಳುವುದಕ್ಕಾಗಿ ಪ್ರಿಯರಾದವರೇ, ನೀವು ತಾಳ್ಮೆಯನ್ನು ದೇವರಿಗೆ ವಹಿಸಬೇಕಾಗುತ್ತದೆ. ದೇವರ ಸಮ್ಮುಖದಲ್ಲಿ ತಾಳ್ಮೆಯಾಗಿ ಕಾದಿರಿ, ದೇವರ ವಾಕ್ಯದಲ್ಲಿ ತಾಳ್ಮೆಯಾಗಿ ಕಾದಿರಿ. ದೇವರು ಹೇಳಲ್ಪಟ್ಟ ಪ್ರತಿಯೊಂದು ವಾಗ್ದಾನಗಳನ್ನು ಜೀವಿತದಲ್ಲಿ ನೆರವೇರುತ್ತವೆ ಎಂಬುದಾಗಿ ನೀವು ತಾಳ್ಮೆಯಾಗಿರಿ. ನಿಶ್ಚಯವಾಗಲು ದೇವರು ನಿಮಗೆ ಈ ಒಂದು ವಾಕ್ಯದ ಪ್ರಕಾರ ಆತನು ಏನು ವಾಗ್ದಾನವನ್ನ ಮಾಡ್ತಾರೆ ನೋಡಿ. ಅದೇ ಇದಕ್ಕೆ 13ನೇ ಅಧ್ಯಾಯ 5ನೇ ವಾಕ್ಯದಲ್ಲಿ ಹೇಳ್ತದೆ, ನಾನು ನಿಮ್ಮನ್ನು ಎಂದಿಗೂ ಕೈ ಬಿಡುವುದಿಲ್ಲ, ಎಂದಿಗೂ ತೊರೆಯುವುದೂ ಇಲ್ಲ. ದೇವರು ತಾನೇ ಇದನ್ನು ಹೇಳಿದ್ದಾನೆ. ನೋಡಿ, ನಾನು ನಿಮ್ಮನ್ನು ಎಂದಿಗೂ ಕೈ ಬಿಡುವುದಿಲ್ಲ, ತೊರೆಯುವುದೂ ಇಲ್ಲ. ನಿಮ್ಮ ಜೀವಿತದಲ್ಲಿ ಅದಾದ ಸಮಯ ಮಾಡಬೇಕಾದ ಎಲ್ಲ ಕಾರ್ಯಗಳನ್ನ, ಎಲ್ಲ ವಿಷಯದನ್ನ ಸಕಾಲಕ್ಕೆ ಸಕಲ ಕಾರ್ಯದಲ್ಲೂ ನಾನು ನಿಮಗಾಗಿ ಮಾಡುವಂತ ಕರ್ತನಾಗಿದ್ದೀನಿ. ದೇವರಿಗೆ ಸ್ತೋತ್ರವಾಗಲಿ. ಹಂಗಾಗಿ ಪ್ರಿಯರಾದವರೇ, ವಾಗ್ದಾನದ ಫಲವನ್ನ ಹೊಂದಿಕೊಂಡ್ರೆ, ವಾಗ್ದಾನದಲ್ಲಿ ಹೇಳಲ್ಪಟ್ಟ ಪ್ರತಿಯೊಂದು ಕಾರ್ಯಗಳು ನಿಮ್ಮ ಜೀವಿತದಲ್ಲಿ ಅನುಭವಿಸಬೇಕಾದರೆ ಕರ್ತನ ನಾಮದಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ, ನಿಮಗೆ ನಿರೀಕ್ಷೆ ಇರಲಿ, ತಾಳ್ಮೆ ಇರಲಿ. ಯಾಕಂದ್ರೆ ಕರ್ತನಲ್ಲಿ ನಿರೀಕ್ಷಿಸುವರು ಅವರು ಹೊಸ ಬಲವನ್ನು ಹೊಂದಿದೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ. ನಿಮಗರಲ್ಲಿ ನೀವು ತೃಪ್ತರಾಗಿರಿ. ನಿಶ್ಚಯವಾಗಲೂ ದೇವರು ನಿಮ್ಮ ಜೀವಿತದಲ್ಲಿ ಮಹಾ ದೊಡ್ಡ ಕಾರ್ಯಗಳನ್ನ ಮಾಡಿ ನಿಮಗೆ ಬೇಕಾದಕ್ಕೆ ಇನ್ನೂ ಅಗತ್ಯವಾಗಿ ಹೆಚ್ಚಾಗಿ ನಿಮ್ಮ ಜೀವಿತದಲ್ಲಿ ಮಾಡುವಂತ ಕರ್ತನಾಗಿದ್ದಾನೆ. ಪ್ರಾರ್ಥನೆ ಮಾಡೋಣ. ಅಪ್ಪ, ಪರಿಶುದ್ಧವಾದ ಒಳ್ಳೆ ತಂದೆ, ನಿಮ್ಮ ಸ್ತುತಿಸ್ತಾ ಇದೀವಿ. ಈ ವೇಳೆಯಲ್ಲಿ ಪ್ರತಿಫಲ, ವಾಗ್ದಾನದ ಪ್ರತಿಫಲ ಈ ಮಕ್ಕಳ ಜೀವಿತದಲ್ಲಿ ನೆರವೇರುವಂತೆ ಅಪ್ಪ ನೀನು ಕೃಪೆ ಮಾಡು. ಈ ಮಕ್ಕಳೆಲ್ಲರೂ ಕಾದು ಇವರೇ ಕುಳಿತಿದ್ದಾರೆ. ಅನೇಕ ವಾಗ್ದಾನಗಳು ಇವರ ಜೀವಿತದಲ್ಲಿ ನೆರವೇರಬೇಕಾಗಿದೆ. ಹಾಗೆ ನೆರವೇರಿಸಿ ದಾರಿ ನಡೆಸು. ಎಲ್ಲ ಘನತೆ ಮಹಿಮೆ ನಿಮಗೆ ಉಂಟಾಗಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೀನಿ ತಂದೆಯೇ, ಆಮೇನ್. ಓಕೆ ಪ್ರಿಯರಾದವರೇ, ನಿಮ್ಮ ಜೀವಿತದಲ್ಲಿ ದೇವರ ವಾಗ್ದಾನಗಳು ನೆರವೇರುವಂಥದ್ದು ನಿಶ್ಚಯ. ಪ್ರತಿಫಲ ದೇವರು ಕೊಡುವುದು ನಿಶ್ಚಯ. ದೇವರು ನಿಮ್ಮ ಜೀವಿತದಲ್ಲಿ ಮಹಾದೊಡ್ಡ ಕಾರ್ಯಗಳನ್ನು ಮಾಡಲು ನಾನೊಬ್ಬನೇ ಶಕ್ತನಾಗಿದ್ದಾನೆ. ತಾಳ್ಮೆ ಇರಲಿ, ಭರವಸೆ ಇರಲಿ. ಶಾಲೋಮ್. ದೇವರು ನಿಮ್ಮೊಂದಿಗೆ ಇದ್ದು ನಿಮ್ಮ ಕಾರ್ಯಗಳನ್ನು ಸಫಲ ಮಾಡುತ್ತಾನೆ. ಆಮೇನ್.